ನಮಸ್ತೆ ಗೆಳೆಯರೇ, Sri Ranga media ಗೆ ಸ್ವಾಗತ ಸುಸ್ವಾಗತ. ದಯಮಾಡಿ ಮೊದಲಿಗೆ ಈ ವಿಡಿಯೋವನ್ನು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ನು ಒತ್ತಿ. ವಿಶೇಷವಾಗಿ ನಮಗೆ ನಮ್ಮ ಮನೆಯಲ್ಲಿ ಭಗವಂತ ಎಲ್ಲವನ್ನೂ ಕೂಡ ಕೊಟ್ಟರು ಅದನ್ನು ಅನುಭವಿಸುವುದಕ್ಕೆ ನಮಗೆ ಆಗ್ತಾ ಇಲ್ಲ. ನಮಗೆ ಯಾವ ಕಾರಣಕ್ಕೋಸ್ಕರ ದಾರಿದ್ರ್ಯ ಮನೆಯಲ್ಲಿ ಬರುತ್ತೆ ಅಂದರೆ ಕೆಲವೊಂದು ಅಂಶಗಳನ್ನು ಇಲ್ಲಿ ನಾವು ನೋಡೋಣ. ವಿಶೇಷವಾಗಿ ನಾವೆಲ್ಲರೂ ಕೂಡ ನಡೆದಾಡಬೇಕಾದರೆ ಪಾದರಕ್ಷೆಗಳನ್ನು ಹಾಕಿಕೊಂಡು ನಡೆಯುತ್ತೇವೆ. ಆ ಸಮಯದಲ್ಲಿ ಬೇರೆಯವರ ಪಾದರಕ್ಷೆಯನ್ನು ಕಳ್ಳತನವನ್ನು ಮಾಡುವುದು, ಬೇರೆಯವರ ಪಾದರಕ್ಷೆಯನ್ನು ನಾವು ಹಾಕಿಕೊಂಡು ನಡೆಯಿದಾಗ ನಮಗೆ ದಾರಿದ್ರ್ಯ ಅನ್ನೋದು ಬರುತ್ತೆ. ನಂತರ ಶೌಚಾಲಯಕ್ಕೆ ಹೋಗಿ ನಾವು ಕೈ ಕಾಲುಗಳನ್ನು ತೊಳೆಯದೆ ಪುನಃ ಮನೆಯನ್ನು ಪ್ರವೇಶವನ್ನು ಮಾಡಿದರೆ ನಮಗೆ ದಾರಿದ್ರ್ಯ ಅನ್ನೋದು ಬರುತ್ತೆ. ನಂತರ ಬೇರೆಯವರ ವಸ್ತುಗಳನ್ನು ಕಳ್ಳತನವನ್ನು ಮಾಡಿ ಅದನ್ನು ಮಾರಾಟವನ್ನು ಮಾಡಿಕೊಂಡು ಚಿನ್ನ ಆಗಿರ್ಬೋದು, ವಸ್ತುಗಳಾಗಿರ್ಬೋದು, ಬೇರೆಯವರಿಗೆ ತೊಂದರೆಯನ್ನು ಮಾಡಿ ನಾವು ಆ ಜೀವನವನ್ನು ನಡೆಸ್ತಾ ಇರಬೇಕಾದ್ರೆ, ಅಂದರೆ ಅವರು ಕಷ್ಟಪಟ್ಟು ಜೀವನವನ್ನು ಮಾಡಿ ಆ ವಸ್ತುವನ್ನು ಗಳಿಸಿರ್ತಾರೆ. ಆ ವಸ್ತುವನ್ನು ನಾನು ಸುಲಭವಾಗಿ ಕಳ್ಳತನವನ್ನು ಮಾಡಿ ಅದರಿಂದ ನಾನು ಜೀವನವನ್ನು ಮಾಡಿದರೆ ಮನೆಯಲ್ಲಿ ದಾರಿದ್ರ್ಯ ಅನ್ನೋದು ಬರುತ್ತದೆ. ಮನೆಯಲ್ಲಿ ಸರಿಯಾದ ಸಮಯಕ್ಕೆ ದೇವರಿಗೆ ದೀಪವನ್ನು ಹಚ್ಚದೆ ಹೋದರೆ ಮನೆಯಲ್ಲಿ ದಾರಿದ್ರ್ಯವು ಬರುತ್ತದೆ. ಪ್ರಾತಃ ಕಾಲದಲ್ಲಿ ಒಂಬತ್ತು ಗಂಟೆಯ ಮೇಲೆ, ಸಾಯಂಕಾಲ ಐದು ಗಂಟೆಯ ಮೇಲೆ ಮಲಗಿದರೆ ಮನೆಯಲ್ಲಿ ದಾರಿದ್ರ್ಯ ಅನ್ನೋದು ಬರುತ್ತದೆ. ವಿಶೇಷವಾಗಿ ಹಸಿವು ಅಂತೇಳಿ ನಮ್ಮ ಮನೆಗೆ ಬಂದಂತಹ ವ್ಯಕ್ತಿಗಳಿಗೆ ಅಥವಾ ನಮ್ಮ ಮುಂದೆ ಬಂದು ಹಸುವಿ ಹಸಿವು ಅಂತ ಬಂದವರಿಗೆ ನಾವು ಅನ್ನವನ್ನು ಹಾಕದೇ ಇದ್ದಂತಹ ಸಮಯದಲ್ಲಿ ದಾರಿದ್ರ್ಯ ಅನ್ನೋದು ನಮಗೆ ಬರುತ್ತದೆ. ಆದ್ದರಿಂದ ಇಂತಹ ವಿಷಯಗಳಿಗೆ ನಾವು ಯಾರೂ ಕೂಡ ಅವಕಾಶವನ್ನು ಕೊಡದೆ ಎಲ್ಲವನ್ನು ಕೂಡ ಸರಿಯಾದ ರೀತಿಯಾಗಿ ಮಾಡಿ ನಾವೆಲ್ಲರೂ ಕೂಡ ಆ ಭಗವಂತನು ಕೊಟ್ಟಂತಹ ಎಲ್ಲ ವಸ್ತುಗಳನ್ನು ಅನುಭವಿಸಿ, ವಿಷಯಗಳನ್ನು ಅನುಭವಿಸಿ ಸುಖವಾಗಿ ಜೀವನವನ್ನು ಮಾಡೋಣ ಅಂತ ಹೇಳಿ ಈ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೆ.